ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ವಕೀಲರ ಸಂಘದ ನೂತನ ಅಧ್ಯಕ್ಷರಾಗಿ ಪುಟ್ಟಸ್ವಾಮಿ ಅವರು ಆಯ್ಕೆಯಾದರು. ಚಾಮರಾಜನಗರದ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ 86 ಮತಗಳನ್ನು ಪಡೆಯುವ ಮೂಲಕ 22 ಮತಗಳ ಅಂತರದಿಂದ ವಿಜಯ ಸಾಧಿಸಿದ ಪುಟ್ಟಸ್ವಾಮಿ ಅವರು. ಉಪಾಧ್ಯಕ್ಷ ರಂಗಸ್ವಾಮಿ ದೊಡ್ಡಮೋಳೆ ಅವರು ಈ ಹಿಂದೆ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದರು. ಪ್ರಧಾನ ಕಾರ್ಯದರ್ಶಿ ಶಿವರಾಮು ಎಂ, ಸಹ ಕಾರ್ಯದರ್ಶಿ ಸಿ ಸಿ ರಮೇಶ್, ಖಜಾಂಚಿ ನಾಗಮ್ಮ ಮತ್ತು ಸದಸ್ಯರಾಗಿ ವಿಜಯ ಎಂ ಹಾಗೂ ಮಲ್ಲೇಶ ಪ್ರಭು ಅವರು ಮುಂದಿನ 2 ವರ್ಷ ಅವಧಿಗೆ ಆಯ್ಕೆಯಾಗಿರುವ ಆಡಳಿತ ಸದಸ್ಯರುಗಳು. ಇಂದು ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ವಿರೂಪಾಕ್ಷ 64, ಉದಯರಂಗ 44, ಲೋಕೇಶ್ 22, ನಾಗರಾಜು 6 ಮತಗಳನ್ನು ಪಡೆದುಕೊಂಡರು.
ಪುಟ್ಟಸ್ವಾಮಿ 1, ಎನ್ ಕೆ ವಿರೂಪಾಕ್ಷ ಸ್ವಾಮಿ 2. ಇನ್ನು ಉಳಿಕೆ ಎಲ್ಲ ಖಾಲಿ ಇದೆ. 1. ಉದಯರಂಗ 4, ಎನ್ ಕೆ ವಿರೂಪಾಕ್ಷ ಸ್ವಾಮಿ 1, ಇನ್ನೊಂದು ಖಾಲಿ ಇದೆ. ಪುಟ್ಟಸ್ವಾಮಿ 1.
ಶ್ರೀಯುತ ಉದಯರಂಗ ಅವರು 44 ತಗೊಂಡಿದ್ದಾರೆ. ಮತ್ತು ಲೋಕೇಶ್ ಎಚ್ ಎನ್ ರವರು 22 ತಗೊಂಡಿದ್ದಾರೆ. ಪುಟ್ಟಸ್ವಾಮಿ ಅವರು 86 ತಗೊಂಡಿದ್ದಾರೆ. ನಾಗರಾಜು ಅವರು 6 ತಗೊಂಡಿದ್ದಾರೆ. ಎನ್ ಕೆ ವಿರೂಪಾಕ್ಷ ಸ್ವಾಮಿ ಅವರು 64 ತಗೊಂಡಿದ್ದಾರೆ. ಸೊ ಇಲ್ಲಿ ಏನು ಸ್ವಾಮಿ ಅವರಿದ್ದಾರೆ, ಅವರು 77ಕ್ಕಿಂತ ಹೆಚ್ಚು ಮತಗಳನ್ನು ತಗೊಂಡಿರೋದ್ರಿಂದ ಅವರನ್ನು ವಿಜಯಶಾಲಿ ಅಂತ ಘೋಷಣೆ ಮಾಡ್ತಾರೆ.
Sir, yes sir, yes sir, yes sir, ಎಲ್ಲರೂ ಡಿಕ್ಲೇರ್ ಮಾಡಲ್ಲ ಸರ್, ಈಗ ಬೇರೆ ಡಿಕ್ಲೇರ್.
ಅವ್ರು ಬರ್ಬೇಕು ಅವರ ಬಂದ್ರೆ ಎಲ್ಲಿದ್ದಾರೆ?
ನನ್ನ ನೆಚ್ಚಿನ ಬಂಧುಗಳೇ, ಈ ದಿನ ನಾನು ಚಾಮರಾಜನಗರ ಜಿಲ್ಲಾ ವಕೀಲರ ಸಂಘದಿಂದ ಚುನಾವಣೆಯಲ್ಲಿ ವಿಜೇತರಾಗಿ ಇವತ್ತು ನಾನು ಮುಂದೆ ಬಂದಿದ್ದೇನೆ. ಈ ನನ್ನ ಏನು ವಿಜಯಕ್ಕೆ ನನ್ನ ಎಲ್ಲ ವಕೀಲ ಬಂಧುಗಳು ನನಗೆ single vote hockey, that means preferential vote ಹಾಕಿ ನನಗೆ ಸುಮಾರು 86 ಮತಗಳನ್ನ ಹಾಕಿ ನನ್ನನ್ನು ಗೆಲ್ಲಿಸಿದ್ದಾರೆ. ಇದನ್ನು ನಾನು ಏನಿವತ್ತು ಚಾಮರಾಜನಗರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷನಾಗಿದ್ದೀನಿ. ನಾನು ಯಾವತ್ತೂ ಕೂಡ ವಕೀಲರ ವಿರುದ್ಧ ಒಂದು ಪಾಯಿಂಟು ಕೂಡ ಹೋಗೋದಿಲ್ಲ. ಮತ್ತು ಸಾಮಾಜಿಕ ಪರಿಸ್ಥಿತಿ ಸಂಬಂಧಪಟ್ಟಂಗೆ ಸಾಮಾಜಿಕ ಪರಿಸ್ಥಿತಿ ಹೇಗಿದೆ ಅದನ್ನು ಒಂದು ಅನುಗುಣವಾಗಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೇನೆ.
ನ್ಯಾಯ ಸಮಿತಿಯಡಿಯಲ್ಲಿ ನ್ಯಾಯಾಲಯದ ಕೆಲವು ಕಾನೂನುಗಳನ್ನ ಒಳಗಡೆ ಚೌಕಟ್ಟಿನೊಳಗಡೆ ನಾನು ಕೆಲಸ ಮಾಡ್ಕೊ ಹೋಗ್ತೀನಿ. ಹಾಗಾಗಿ ವಕೀಲರ ಹಿತಾಸಕ್ತಿಗೆ ಸಂಬಂಧಪಟ್ಟಾಗ ಕೂಡ ನಾನು ಎಲ್ಲ ಕೆಲಸಗಳನ್ನ ಮಾಡ್ಕೋಕೆ ನಾನು ಸಿದ್ಧ ಇದ್ದೀನಿ, ಖಂಡಿತ ಮಾಡೇ ಮಾಡ್ತೀನಿ. ಯಾವತ್ತೂ ಕೂಡ ನಾನು ಈ ನಮ್ಮ ಏನು ಕಾನೂನು ಸಂಬಂಧಪಟ್ಟಾಗೆ ನಾನು ಯಾವುದೇ ವಿರೋಧಗಳನ್ನ ಮಾಡೋದಿಲ್ಲ. ಮತ್ತು ಏನು ನಮ್ಮ ವಕೀಲರಿದ್ದಾರೆ, ವಕೀಲರ ವಿರುದ್ಧವೂ ಕೂಡ ನಾವು ಹೋಗೋದಿಲ್ಲ. ಕಾನೂನಿಗೆ ಸಂಬಂಧಪಟ್ಟ ಕೂಡ ಕಾನೂನು ಸಂಬಂಧ ವಿರುದ್ಧವೂ ಕೂಡ ನಾವು ಹೋಗೋದಿಲ್ಲ. ಎಲ್ಲ ವಕೀಲರ ಒಂದು ಸಮೀಕ್ಷೆ ಮೇರೆಗೆ ಮತ್ತು ಎಲ್ಲ ವಕೀಲರ ಒಂದು ಅಭಿಪ್ರಾಯವನ್ನು ತೆಗೆದುಕೊಂಡು ನಮ್ಮ ಚಾಮರಾಜನಗರ ಜಿಲ್ಲಾ ವಕೀಲರ ಸಂಘದ ತುಂಬ ಜನ ಹಿರಿಯ ವಕೀಲರಿದ್ದಾರೆ, ಅವರೆಲ್ಲರ ಸಲಹೆಗಳನ್ನ ಪಡ್ಕೊಂಡು ನಾನು ಎಲ್ಲ ನಿಯಮಗಳನ್ನ ಮಾಡ್ಕೊಂಡು ಹೋಗ್ತೇನೆ. 2 ವರ್ಷಗಳ ತನಕ ನನ್ನ ಸಾಧ್ಯವಾದಷ್ಟು ಸಮಾಜಕ್ಕೆ ನನ್ನಿಂದ ಏನು ಕೊಡುಗೆ ಕೊಡಬೇಕು, ಸಮಾಜಕ್ಕೆ ಏನು ಕೊಡುಗೆ ಕೊಡಬೇಕು, ನನ್ನ ವಕೀಲರ ಮಿತ್ತಿಗೆ ನಾನು ಏನು ಸಹಾಯ ಕೊಡಬೇಕು ಅಂತಕ್ಕಂಥದ್ದನ್ನ ಮಾಡ್ಕೋಕೆ ನಾನು ಪ್ರಯತ್ನ ಮಾಡ್ತೀನಿ. ನನ್ನ ಒಂದು ಶಕ್ತಿಯನ್ನು ಮೀರಿ ಪ್ರಯತ್ನ ಮಾಡಿ ನಾನು ಕೆಲಸವನ್ನು ಮಾಡ್ತೀನಿ, ಸೇವೆಯನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.